Ballari ಜೈಲಲ್ಲಿ ನಟ darshan ಅಕ್ಷರಶಃ ನರಕ ಅನುಭವಿಸುತ್ತಿದ್ದಾರೆ. ಟಾಯ್ಲೆಟ್ಗೆ ಹೋಗೋದಕ್ಕಾಗದೆ ಸರಿಯಾಗಿ ಊಟವನ್ನೇ ಮಾಡ್ತಿಲ್ಲ. ಸರ್, ಏನ್ ಕೊಡ್ದಿದ್ರೂ ಪರವಾಗಿಲ್ಲ, ಸರ್ಜಿಕಲ್ ಚೇರಾದ್ರೂ ಕೊಡಿ ಸರ್ ಅಂತ ಕಣ್ಣೀರಿಡ್ತಿದ್ದಾರೆ.
ಅಬ್ಬಬ್ಬಾ, ಒಂದು ಕಾಲದಲ್ಲಿ darshanರ ಗತ್ತೇನು ಗೈರತ್ತೇನು, ನಡೆದರೆ ತೇರು, ವೈಭವ ಜೋರು, ತಡೆಯೋರು ಯಾರು, ಆರ್ಭಟ ನೋಡು. ಇದೆಲ್ಲವೂ darshanಗೆ ಕೊಡ್ತಿದ್ದ ಹಸಿ ಹಸಿ ಬಿಲ್ಡಪ್ಗಳು. ಮೆಜೆಸ್ಟಿಕ್ನ ಯಜಮಾನನು ಇವರೇ, ಸ್ಯಾಂಡಲ್ವುಡ್ನ ಚಕ್ರವರ್ತಿಯೂ ಇವರೇ. ನಮ್ ಬಾಸ್ ಮುಂದೆ ನಿಲ್ಲೋ ಭೂಪತಿ ಹುಟ್ಟೇ ಇಲ್ಲ ಅಂತ ಶೋ ಅಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದ್ರೆ ಇವತ್ತು ಇದೇ ಸಾರಥಿ ಹೇಗಾಗಿದ್ದಾರೆ ನೋಡಿ. ಕೂರೋದಕ್ಕಾಗ್ತಿಲ್ಲ, ನಿಲ್ಲೋದಕ್ಕಾಗ್ತಿಲ್ಲ. ಅದು ಹಾಳಾಗ್ ಹೋಗ್ಲಿ, ಬೆಳಗೆದ್ದು ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಆಗ್ಲಿಲ್ಲ. ಬಾತ್ರೂಮ್ಗೆ ಹೋದ್ರೆ ಮೊಣಕಾಲು ಬಗ್ತಿಲ್ಲ, ಸೊಂಟ ಸರಿಯಾಗಿ ನಿಲ್ತಿಲ್ಲ. ಹೀಗಾಗಿ ಏನ್ ಕೊಡದಿದ್ರೂ ಪರವಾಗಿಲ್ಲ, ಬಾತ್ರೂಮ್ನಲ್ಲಿ ಕೂತ್ಕೊಳ್ಳಕ್ಕೊಂದು ಸರ್ಜಿಕಲ್ ಚೇರ್ ಕೊಡಿ ಅಂತ ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ. ಕೋಟಿ ಕೋಟಿ ಇದೆ ಅಂತ ನಾನೇ ಸುಲ್ತಾನ ಅಂತಿದ್ದವರು ಹೇಗಾಗೋದ್ರು ನೋಡಿ. ಟಾಯ್ಲೆಟ್ಗೆ ಹೋಗೋದಕ್ಕಾಗ್ತಿಲ್ಲ, ಊಟ ಮಾಡ್ತಿಲ್ಲ. ಕಂಬಿ ಹಿಂದಿನ ಕಾಟೇರನಿಗೆ ಬೇಕಂತೆ ಸರ್ಜಿಕಲ್ ಚೇರ್. ಇದಕ್ಕೆ ಅಲ್ವಾ ಹೇಳೋದು ಕಾಲಚಕ್ರ ತಿರುಗತ್ತೆ ಅಂತ. ಟೈಮ್ ಕೆಟ್ರೆ ಶನಿ ಹೇಗೆ ಹೆಗಲೇರಿ ಕೂರ್ತಾನೆ ಅನ್ನೋದಕ್ಕೆ darshanರ ಇಂದಿನ ಸ್ಥಿತಿಯೇ ಸಾಕ್ಷಿ. ಜಸ್ಟ್ ಮೂರೇ ಮೂರು ತಿಂಗಳ ಹಿಂದೆ darshanರ ಲೆವೆಲ್ಲೇ ಬೇರೆ ಇತ್ತು. ಕೈಕಾಲಿಗೊಬ್ರು ಆಳು, ಕಣ್ ಸನ್ನೆಯಲ್ಲಿ ತೋರಿಸಿದ್ದನ್ನ ತಲೆ ಮೇಲೆ ಹೊತ್ತು ಮಾಡೋ ಜನ. darshan ದುನಿಯಾ ಮುಂದೆ ಯಾರೂ ಸಮನಲ್ಲ ಅನ್ನೋ ಹಾಗಿದ್ರು. ಆದ್ರೆ ಇದೇ darshan ಇವತ್ತು ಟಾಯ್ಲೆಟ್ ಹೋಗೋದಕ್ಕೂ ಪರದಾಡ್ತಿದ್ದಾರೆ. ಮೊದಲೇ darshanಗೆ spinal L four L five ಸಮಸ್ಯೆ ಇದೆ. ಜೈಲಲ್ಲಿರೋದು ಬೇರೆ, ಇಂಡಿಯನ್ ಟಾಯ್ಲೆಟ್ಟು. ಹೀಗಾಗಿ ಮಂಡಿ ಮಡಚಿ ಕೂರ್ಲೇಬೇಕು. ಇದೇ darshan ಪಾಲಿಗೆ ದೊಡ್ಡ ನರಕ ಆಗಿದೆ. ಎಲ್ಲಿ ಊಟ ಮಾಡಿದ್ರೆ ಟಾಯ್ಲೆಟ್ಗೆ ಹೋಗ್ಬೇಕಾಗುತ್ತೋ ಅಂತ ಸರಿಯಾಗಿ ಊಟಾನೇ ಮಾಡ್ತಿಲ್ವಂತೆ. ವೆಸ್ಟರ್ನ್ ಟಾಯ್ಲೆಟ್ ಕೊಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸರ್ಜಿಕಲ್ ಚೇರ್ ಅನ್ನಾದ್ರೂ ಕೊಡಿ ಅಂತ ಬೇಡ್ಕೊಳ್ತಿದ್ದಾರೆ.
ಬ್ಯಾಕ್ ಪೇನ್ ಏನೋ ಇದೆಯಂತೆ. ನಮ್ದು ಅಲ್ಲಿರೋದು Indian toilet, actually Indian toilet ಇದೆ. ಕುಂತ್ಕೊಳ್ಳಿಕ್ಕೆ ಆಗಲ್ಲ ನನಗೆ, ಮೋಷನ್ ಮಾಡ್ಲಿಕ್ಕೆ ಆಗಲ್ಲ, ಹೆಲ್ತ್ ಇಶ್ಯೂ ಇದೆ ನನಗೆ. ಅಟ್ಲೀಸ್ಟ್ ನನಗೆ ಸರ್ಜಿಕಲ್ ಚೇರ್ ಕೊಡಿಸಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ.
ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ darshan ಗೋಳಾಟ. ಇರೋ ಸೆಲ್ ವಿಚಾರದಲ್ಲೂ ಕೂಡ ಸಂಕಷ್ಟ ಶುರುವಾಗಿದೆ. ಸೆಲ್ ಇರೋದು ಬರೀ ಹತ್ತು ಬೈ ಐದು ಸುತ್ತಳತೆ ಮಾತ್ರ. darshan ಸಾಕಿರೋ ಕುದುರೆ ಕೋಣೆ ಕೂಡ ಇದಕ್ಕೂ ದೊಡ್ಡದಾಗಿದೆಯೇನೋ. ಸುತ್ತಲೂ ಕತ್ತಲು, ಯಾರೊಬ್ಬರೂ ಕಾಣಲ್ಲ. ಹೀಗಾಗಿಯೇ darshan ಕಂಗಾಲಾಗಿ ಹೋಗಿದ್ದಾರಂತೆ. ದಯಮಾಡಿ ಬೇರೆ ಸೆಲ್ಗೆ ನನ್ನನ್ನ ಶಿಫ್ಟ್ ಮಾಡಿ ಅಂತ ಕಾಡಿ ಬೇಡ್ತಿದ್ದಾರಂತೆ. ಇವತ್ತು ಸಹ ಬೆಳಗ್ಗೆ ಆರು ಗಂಟೆಗೆ ಎದ್ದ darshan ಸುಮಾರು ಹೊತ್ತು ವಾಕಿಂಗ್ ಮಾಡಿದ್ದಾರೆ. ನಂತರ ವಾಂಗಿ ಬಾತ್ ಸೇವಿಸಿ ಮೌನಕ್ಕೆ ಜಾರಿದ್ದಾರೆ.
ದೊಡ್ಡವರ ಬುಡಕ್ಕೆ ಬಿತ್ತು ಡಿ ರಾಜಾತಿಥ್ಯದ ಬೆಂಕಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟವರಿಗೀಗ ನಡುಕ ಶುರುವಾಗಿದೆ. ದರ್ಶನ್ಗೆ ಎಲ್ಲಾ ಸೌಲಭ್ಯ ನೀಡಲೆಂದೇ ಕೋಟಿ ಕೋಟಿ ಹಣ ಸಂದಾಯ ಆಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ. ಜೈಲಿನ ಐವರು ಅಧಿಕಾರಿಗಳಿಗೆ ಲಕ್ಷದ ಲೆಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಸಂದಾಯವಾಗಿತ್ತಂತೆ. ಹೀಗಾಗಿಯೇ ದರ್ಶನ್ಗೆ ಜೈಲಿನಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಣವನ್ನೆಲ್ಲ ದರ್ಶನ್ರ ಆಪ್ತರೇ ಸಂದಾಯ ಮಾಡಿದ್ರಂತೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಕಾರಾಗೃಹ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ನೀಡಲಾಗಿದೆ. ರಾಜಾತಿಥ್ಯ ಕೊಟ್ಟಿದ್ ಹೇಗೆ, ಇದಕ್ಕೆ ಕಾರಣ ಯಾರು ಅನ್ನೋದರ ವರದಿ ನೀಡಿ ಅಂತ ಸೂಚನೆ ನೀಡಲಾಗಿದೆ.
ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ದೀವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು people and also D G ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಇನ್ನು ಸ್ವಾಮಿ ಕೊಲೆ ಕೇಸ್ನ ತನಿಖೆಯನ್ನ ಪೊಲೀಸರು ಬಹುತೇಕ ಕಂಪ್ಲೀಟ್ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ Bengaluru police commissioner Dayanand, charge sheet ರೆಡಿಯಾಗಿದೆ, ಆದಷ್ಟು ಬೇಗ ಸಲ್ಲಿಸ್ತೇವೆ ಎಂದಿದ್ದಾರೆ.
ಚಾರ್ಜ್ ಶೀಟು ಆದಷ್ಟು ಶೀಘ್ರದಲ್ಲಿ ಹಾಕ್ತೇವೆ. ಈಗಾಗಲೇ ಚಾರ್ಜ್ ಶೀಟ್ ರೆಡಿಯಾಗಿದೆ, ಎಲ್ಲ ವರದಿಗಳು ಕೈ ಸೇರಿದ್ದಾವೆ. ನಮ್ಮ ಎಸ್ ಪಿ ಪಿ ಅವರು ಏನಿದ್ದಾರೆ ಅವರ ಸ್ಕ್ರೂಟಿನಿಯಲ್ಲಿದೆ. ಅದಾದ ನಂತರದಲ್ಲಿ ನಾವು ಆದಷ್ಟು ಶೀಘ್ರದಲ್ಲಿ ಈ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೇವೆ.
ಸೆಂಟ್ರಲ್ ಜೈಲಲ್ಲಿ ರೌಡಿ ನಾಗನ ಪಟಾಲಂಗೆ ಡ್ರಿಲ್. ದರ್ಶನ್ಗೆ ರಾಜಾತಿಥ್ಯ ಕರುಣಿಸಿದ್ದೇ ಈ ರೌಡಿ ಶೀಟರ್ ನಾಗ. ಹೀಗಾಗಿಯೇ ಈತನ ಬುಡಕ್ಕೆ ಬಿಸಿ ನೀರು ಕಾಯಿಸೋ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ದರ್ಶನ್ಗೆ ಸಿಗರೇಟು ಕೊಟ್ಟಿದ್ದು ನೀನಾ, ಜೈಲಲ್ಲದೆ ವಿಶೇಷ ಸೌಲಭ್ಯ ಕಲ್ಪಿಸಿದ್ ಹೇಗೆ ಅನ್ನೋದನ್ನ ಬಾಯಿ ಬಿಡಿಸ್ತಿದ್ದಾರೆ. ಅಷ್ಟೇ ಅಲ್ಲ, ರೌಡಿ ನಾಗನ ಜೊತೆ ಕುಳ್ಳ ಸೀನಾ ಹಾಗೂ ಸತ್ಯನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಜೈಲಿನಿಂದಲೇ ವಿಡಿಯೋ ಕಾಲ್ ಮಾಡಿದ್ದ ಮೊಬೈಲ್ಗೆ ಶೋಧ ಕಾರ್ಯ ನಡೆಸಲಾಗ್ತಿದೆ. ಆ ಮೊಬೈಲ್ ಅನ್ನ ಪುಡಿ ಪುಡಿ ಮಾಡಿ ವಾಶ್ರೂಮ್ಗೆ ಹಾಕಿರೋ ಅನುಮಾನ ಆಗಿದೆ. ಇದರ ಜೊತೆಗೆ ಜೈಲಲ್ಲಿ ಹೈಫೈ ಸೌಲಭ್ಯ ಕೊಟ್ಟ ಸಿಬ್ಬಂದಿ ವಿಚಾರಣೆ ಮಾಡೋದಕ್ಕೂ ಪೊಲೀಸರು ಮುಂದಾಗಿದ್ದಾರೆ. ಒಟ್ನಲ್ಲಿ ನಟ darshan ಬಳ್ಳಾರಿ ಜೈಲಲ್ಲಿ ನರಕ ನೋಡ್ತಿದ್ದು, ಹಿಂದೆ ಕಾಡ್ತಿದ್ದ ನೋವುಗಳೆಲ್ಲ ಈಗ ಕಿತ್ಕೊಂಡು ಬರ್ತಿವೆ. ಇನ್ನೊಬ್ಬರ ಮೈಮೂಳೆ ಮುರಿದವರಿಗೆ ಅವರ ಮೈಮೂಳೆಯೇ ಈಗ ನರಕ ತೋರಿಸ್ತಿವೆ. ಇದಕ್ಕೆ ಅಲ್ವಾ ಹೇಳೋದು, ಯಾರ್ ಬಿಟ್ರು ಕರ್ಮ ಬಿಡಲ್ಲ ಅಂತ. Basavaraj Haranahalli, news eighteen, Ballari.
Ballari ಜೈಲು ಸೇರಿರೋ ನಟ ದರ್ಶನ್ಗೆ ವಿಜಯಲಕ್ಷ್ಮಿ ಧೈರ್ಯ ತುಂಬಿ ಬಂದಿದ್ದಾರೆ. ಜೊತೆಗೆ ಜಾಮೀನು ಅರ್ಜಿ ಸಲ್ಲಿಸೋದ್ರ ಬಗ್ಗೆಯೂ ಸಮಾಲೋಚನೆ ನಡೆಸಿದ್ದಾರೆ. ಆದ್ರೆ ಪವಿತ್ರ ಗೌಡ ಮಾತ್ರ ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ.
ಗಂಡ ಹೆಂಡತಿ ಸಂಬಂಧಕ್ಕಿಂತ ಪವಿತ್ರ ಸಂಬಂಧ ಇನ್ನೊಂದಿಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ಯಾಕಂದ್ರೆ ಗಂಡ ಹೊಡಿಲಿ ಬಡಿಲಿ, ಕೊಡಬಾರದ ಕಷ್ಟ ಕೊಡಲಿ, ಗಂಡನೇ ಪ್ರತ್ಯಕ್ಷ ದೈವ ಅಂತ ಈಗ್ಲೂ ಭಾವಿಸ್ತಾ ಇರೋ ಅದೆಷ್ಟೋ ಕ್ಷಮೆಯ ಧರಿತ್ರಿಯರು ಇರೋ ನೆಲ ನಮ್ಮದು. darshan ಹಾಗೂ ವಿಜಯಲಕ್ಷ್ಮಿ ವಿಷಯದಲ್ಲೂ ಮತ್ತೆ ಮತ್ತೆ ಇದು ರಿಪೀಟ್ ಆಗ್ತಾ ಇದೆ. ನಟ darshan ವಿಜಯಲಕ್ಷ್ಮಿಗೆ ಕೊಟ್ಟಿದ್ದ ಕಾಟ ಅಷ್ಟಿಷ್ಟಲ್ಲ ಬಿಡಿ, ಹೆಂಡತಿ ಅನ್ನೋದನ್ನು ನೋಡದೆ ರೌರವ ನರಕ ತೋರಿಸಿದ್ರು. ಆದ್ರೆ ವಿಜಯಲಕ್ಷ್ಮಿಗೆ ಅದ್ಯಾವುದರ ಜಿದ್ದಿಲ್ಲ. ಎಲ್ಲವನ್ನು ಮರೆತು ಗಂಡನ ಬಿಡುಗಡೆಗಾಗಿ ಒದ್ದಾಡ್ತಿದ್ದಾರೆ. ಒಮ್ಮೆ ಹೊರಬಂದ್ರೆ ಸಾಕು ಅಂತ ಊರೂರು ಸುತ್ತುತ್ತಿದ್ದಾರೆ. ಇವತ್ತು ಬಳ್ಳಾರಿಗೂ ಹೋಗಿ ಗಂಡನನ್ನ ನೋಡ್ಕೊಂಡ್ ಬಂದಿದ್ದಾರೆ. ನೊಂದು ಬೆಂದ darshanಗೆ ಪತ್ನಿ ಧೈರ್ಯದ ಮಾತು. darshan ಮಾಡೋ ಎಡವಟ್ಟಿಗೆ ವಿಜಯಲಕ್ಷ್ಮಿ ಪಡ್ತಾ ಇರೋ ಪಾಡು ಅಷ್ಟಿಷ್ಟಲ್ಲ. ದೇವ್ರು ದಿಂಡ್ರು ಅಂತ ಅಲೆದಾಡಿದ್ದಾಯ್ತು, ಕೋರ್ಟು ಕಚೇರಿ ಅಂತ ಸುತ್ತಾಡಿದ್ದು ಆಯ್ತು. ಈಗ ಬೆಂಗಳೂರು ಟು ಬಳ್ಳಾರಿಗೆ ಅಲೆದಾಡ್ತಿದ್ದಾರೆ. ಗಂಡ ಮಾಡೋ ಅವಾಂತರಕ್ಕೆ ವಿಜಯಲಕ್ಷ್ಮಿ ಪಡಬಾರದ ಕಷ್ಟ ಪಡ್ತಿದ್ದಾರೆ. ಬಳ್ಳಾರಿ ಜೈಲಿಗೆ ಮೂರು ಬ್ಯಾಗ್ ಜೊತೆ ಬಂದ ವಿಜಯಲಕ್ಷ್ಮಿ darshan ಜೊತೆ ಕೆಲಕಾಲ ಸಮಾಲೋಚನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, darshan ಪತ್ನಿ ಜೈಲಿಗೆ ಭೇಟಿ ನೀಡಿದ್ರ ಹಿಂದೆಯೂ ಒಂದು ಕಾರಣ ಇದೆ. ಬೇಲ್ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಗಂಡನ ಜೊತೆ ಚರ್ಚೆ ನಡೆಸಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನ ತನಿಖೆ ಬಹುತೇಕ ಅಂತ್ಯವಾಗಿದೆ. ಕಮಿಷನರ್ ಅವರೇ ಶೀಘ್ರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಎಂದಿದ್ದಾರೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸ್ತಾ ಇದ್ದಂತೆ ಶೆಡ್ ರಹಸ್ಯ ಬಯಲಾಗಲಿದೆ. ಹೀಗಾಗಿ ಚಾರ್ಜ್ ಶೀಟ್ ನೋಡಿಕೊಂಡು ಬೇಲ್ಗೆ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಈಗಾಗಲೇ ವಿಜಯಲಕ್ಷ್ಮಿ ಕೂಡ ಇದಕ್ಕೆ ಬೇಕಾದಂತಹ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಇದೇ ವಿಷಯವಾಗಿ darshan ಜೊತೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಆರ್ಆರ್ ನಗರ ಗೌಡ್ತಿಗೆ ಪರಪ್ಪನ ಅಗ್ರಹಾರ ಜೈಲೇ ಖಾಯಂ. ಸ್ವಾಮಿ ಕೊಲೆ ಕೇಸ್ನ ಸೂತ್ರಧಾರಳೆ ಪವಿತ್ರ ಗೌಡ. ಆರ್ಆರ್ ನಗರ ಸುಂದ್ರಿಗೆ ಮಾಡಬಾರದ ಮೆಸೇಜ್ ಮಾಡ್ತಿದ್ದ ಅನ್ನೋ ಕಾರಣಕ್ಕೇನೆ ಹೆಣ ಉರುಳಿಸಿದ್ದು. darshan ಜೊತೆ ಸೇರ್ಕೊಂಡು ಹೆಣ ಹೊತ್ತಾಕಿ ಬಂದವರು ಜೈಲು ಸೇರಿದ್ದು. ಆದ್ರೆ ಪವಿತ್ರ ಮಾತ್ರ ಎಲ್ರಿಗಿಂತ ಮುಂಚೆ ಬೇಲ್ಗೆ ಅರ್ಜಿ ಸಲ್ಲಿಸಿದ್ರು. ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಾನು ಹೊರಬಂದ್ರೆ ಸಾಕು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಅಲ್ಲಾಗಿದ್ದು ಮಾತ್ರ ಬೇರೆಯದ್ದೇ ಕಥೆ. ಜಾಮೀನು ಸಿಗುತ್ತಾ ಅಂತ ಕಾದು ಕುಳಿತಿದ್ದ ಗೌಡ್ತಿಗೆ ನಿರಾಸೆಯಾಗಿದೆ. ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ. ಕೇವಲ ಪವಿತ್ರ ಗೌಡ ಮಾತ್ರವಲ್ಲ, ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿಯನ್ನು ಕಿಕ್ಔಟ್ ಮಾಡಿದೆ. ಜೊತೆಗಿದ್ದವರೆಲ್ಲ ದೂರ ದೂರ ಆಗಿದ್ದಾರೆ. darshan ಅಂತೂ ಕಣ್ಣೆತ್ತಿ ನೋಡ್ತಿಲ್ಲ. ಈಗ ಬೇಲ್ ಅರ್ಜಿಯೂ ವಜಾ ಆಗಿದೆ. ನನ್ನ ಬದುಕು ಹೀಗಾಯ್ತಲ್ಲ ಅಂತ ಆರ್ಆರ್ ನಗರ ಗೌಡ್ತಿ ಗೋಳೋ ಅಂತಿದ್ದಾಳೆ. Bureau report, news eighteen.
ಕಂಬಿ ಹಿಂದಿನ ಕಾಟೇರನ ಬಗ್ಗೆ ಕಿಚ್ಚ ಸುದೀಪ್ ಮನಬಿಚ್ಚಿ ಮಾತನಾಡಿದ್ದಾರೆ. ಮಾತಲ್ಲೇ ಸಿಡಿಗುಂಡು ಸಿಡಿಸಿದ ಸುದೀಪ್, ನಾನ್ ಒಳಗ್ ಹೋಗಿ ಅವರನ್ನ ಹೊರಗ್ ಕಳಿಸ್ಲಾ ಅಂತ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ.
ಅಲ್ಲ, ನೀವೇನು ಹೇಳ್ತಾ ಇದ್ರು ಅವ್ರನ್ನ ಹೊರಗಡೆ ಕರೆಸಿ ಅಂತಾನೆ, ನಾನು ಒಳಗೆ ಹೋಗ್ಲಿ ಅಂತಾನೆ.
ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದ್ರೆ, ನಾವು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ಅವ್ರೇನಾದ್ರು ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು. ತಿದ್ದೋಷ್ಟು I am not such a big saint.
Dachchu Kichcha ಸ್ಯಾಂಡಲ್ವುಡ್ನ ಒಂದು ಕಾಲದ ಜೋಡೆತ್ತುಗಳು. ಅಂಬಿ ವಿಷ್ಣು ಬಿಟ್ರೆ ನಾವಿಬ್ರೇ ಜೀವದ ಗೆಳೆಯರು ಅನ್ನೋ ಹಾಗಿದ್ದವರು. ಎಲ್ಲೇ ಹೋದ್ರೂ ಜೊತೆಗೇ ಇರ್ತಿದ್ರು. ಜೀವದ ಗೆಳೆಯ ಅಂತ ಬಾಯಿ ತುಂಬಾ ಹಾಡಿ ಹೊಗಳ್ತಾ ಇದ್ರು. ಆದ್ರಿವತ್ತು ಒಬ್ರ ಮುಖ ಕಂಡ್ರೆ ಇನ್ನೊಬ್ರಿಗೆ ಆಗ್ತಾ ಇಲ್ಲ. ಕುಚ್ಚಿಕುಗಳು ಅಂತಿದ್ದವ್ರೆ ದೂರ ದೂರ ಆಗಿದ್ದಾರೆ. darshan ಬಗ್ಗೆ ಸುದೀಪ್ ಮಾತಾಡ್ತಾ ಇರ್ಲಿಲ್ಲ, ಸುದೀಪ್ ಬಗ್ಗೆ darshan ಮಾತಾಡ್ತಾ ಇರ್ಲಿಲ್ಲ. For the first time darshan ಜೈಲಿಗೆ ಹೋಗಿದ್ದರ ಬಗ್ಗೆ ಕಿಚ್ಚ ಸುದೀಪ್ ಮನಬಿಚ್ಚಿ ಮಾತನಾಡಿದ್ದಾರೆ. ಮಾತಾಡ್ತಾ ಮಾತಾಡ್ತಾನೆ ನಾವಿಬ್ರು ಸರಿ ಇಲ್ಲ, ಸರಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರ್ಲಿಲ್ಲ ಅಂತ ಓಪನ್ ಆಗಿ ಹೇಳಿದ್ದಾರೆ. ನಾನು ಒಳಗ್ ಹೋಗಿ ಅವರನ್ನ ಹೊರಗೆ ಕಳಿಸ್ಬೇಕಾ? ಮೊದಲಿನಂತೆ ನಾವಿಲ್ಲ, ಕಿಚ್ಚನ ಕ್ಲಿಯರ್ ಕಟ್ ಮಾತು. darshan ಹಾಗೂ ಸುದೀಪ್ ಅಂದ್ರೆ ಸ್ಯಾಂಡಲ್ವುಡ್ ಪಾಲಿನ ಓಡೋ ಕುದುರೆಗಳು. ಆದ್ರೀಗ ಒಂದು ಕುದುರೆ ಕಂಬಿ ಹಿಂದೆ ಸೇರಿದ್ದಾಯ್ತು. ಹೀಗಾಗೇನೆ ಸುದೀಪ್ darshan ಬಗ್ಗೆ ಏನಾದ್ರೂ ಮಾತಾಡ್ತಾರಾ ಅಂತ ಎಲ್ರೂ ಕಾಯ್ತಾ ಇದ್ರು. ಆ ಎಲ್ಲ ಕಾಯುವಿಕೆಗೆ ಬಾದ್ಶಾ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. darshanಗೆ ಕುಟುಂಬ ಇದೆ, ಊರ್ ತುಂಬಾ ಅಭಿಮಾನಿಗಳಿದ್ದಾರೆ. ನಾನ್ ಏನನ್ನಾದ್ರೂ ಮಾತನಾಡಿ ಅವರಿಗೆ ಬೇಜಾರ್ ಮಾಡಲ್ಲ, ನಾನು ಒಳಗ್ ಹೋಗಿ ಅವರನ್ನ ಹೊರಗ್ ಕಳಿಸ್ಬೇಕಾ ಅಂತ ಮಾತಲ್ಲೇ ಕೆಣಕಿದ್ದಾರೆ.
ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದ್ರೆ, ನಾವು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ಅಲ್ಲ, ನೀವೇನು ಹೇಳ್ತಾ ಇರೋದು, ಅವ್ರನ್ನ ಹೊರಗಡೆ ಕರೆಸಿ ಅಂತ ನಾನು ಒಳಗೆ ಹೋಗ್ಲಿ ಅಂತಾನೆ. ಸರ್, ನಾನು ನಾನು ಏನು ಹೇಳ್ಬೇಕೋ ತುಂಬ ಹಿಂದೆ ಹೇಳಾಗಿದೆ ಸರ್. ಈಗ ಅದನ್ನೇ ಕೆದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ನಾನು ಯಾರ ಮನಸ್ಸನ್ನ ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಹೇಳ್ತೀನಿ ಕೇಳಿ, ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ, ಅವ್ರದ್ದು ಅಂತ ಒಂದು ಕುಟುಂಬ ಇದೆ, ಕರೆಕ್ಟ್? ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ. ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ, ಅವ್ರದ್ದು ಅಂತ ಇದೆ, ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ.
ಕಿಚ್ಚ ಸುದೀಪ್ ಹಾಗೂ darshan ಒಂದಲ್ಲ ಒಂದಿನ ಒಂದಾಗ್ತಾರೆ ಅಂತಾನೆ ಅವರ ಅಭಿಮಾನಿಗಳು ಕಾದಿದ್ರು. ಆದ್ರೆ ಆ ಕಾಲ ಸದ್ಯಕ್ಕೆ ಬರೋ ಹಾಗೆ ಕಾಣ್ತಾ ಇಲ್ಲ ಬಿಡಿ. ನಾನು ಹಾಗೂ darshan ಸರಿ ಇಲ್ಲ, ಮೊದಲಿನಂತೆ ಇದ್ದಿದ್ರೆ ಅವರನ್ನ ಖಂಡಿತ ಮಾತನಾಡಿಸ್ತಾ ಇದ್ದೆ. ನನಗೆ ನಾಟಕೀಯವಾಗಿ ಇರೋದಕ್ ಬರಲ್ಲ. ರೇಣುಕಾಸ್ವಾಮಿ ಕುಟುಂಬಕ್ಕೆ ಆದ ನೋವು ಅವರಿಗೇ ಗೊತ್ತು ಅಂತ ಟಾಂಗ್ ಕೊಟ್ಟಿದ್ದಾರೆ.
ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ. ಸಮಾಜ ಯಾರೋ ಹೇಳ್ತಾರಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿಂದ ಬಂದ್ರೆ ನೀವು ಯಾರು ಏನು ಅನ್ಕೊಂತೀರಂತನೂ ನಾನು ನೋಡಕ್ ಹೋಗಲ್ಲ, ನಾನು ಹೋಗೇ ಹೋಗ್ತೀನಿ. ನಾನು ಆ ಥರ ಇರೋನು, ನಾನು ಹಾಗೆ ಬಾಳ್ಕೊಂಡು ಬದುಕೊಂಡ್ ಬಂದಿರೋನು. ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನನಗೆ ಹೆಂಗಿಲ್ಲಿಂದ ಎಲ್ಲಿಂದ ಬರ್ಬೇಕು ಹೇಳಿ? ಅವ್ರೇನಾದ್ರು ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು. ತಿದ್ದೋಷ್ಟು I am not a such a big saint. See, let's not get into all that. I think pain is pain. ಅವರವರ ಕುಟುಂಬಕ್ಕಾಗೋ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗಾಗೋದು ನಮಗೆ ಗೊತ್ತಿರುತ್ತೆ. Will it at that.
ಇನ್ನು darshan ಅಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದು ಗಾಂಧಿನಗರದ ಮಾತು. darshan ಸಿನಿಮಾಗಳು ರಿಲೀಸ್ ಆದಾಗ್ಲೆಲ್ಲ ಇದು ಮತ್ತೆ ಮತ್ತೆ ಪ್ರೂವ್ ಆಗಿದೆ. ಅಷ್ಟೇ ಯಾಕೆ, ಜೈಲು ಸೇರಿದ ಮೇಲೆ ರೀ ರಿಲೀಸ್ ಆದ ಸಿನಿಮಾ ಕ್ರೌಡ್ ಕೂಡ ಅದನ್ನೇ ಹೇಳ್ತಾ ಇದೆ. ಇದೇ ಕಾರಣಕ್ಕೆ darshan ಫ್ಯಾನ್ಸ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಇನ್ಮೇಲೆ ಥಿಯೇಟರ್ಗೆ ಹೋಗಲ್ಲ, ಇಂಡಸ್ಟ್ರಿ ಏನಾಗುತ್ತೆ ನೋಡಿ ಅಂತ ತಿಕ್ಲು ತಿಕ್ಲಂಗೆಲ್ಲ ಮಾತಾಡಿದ್ರು. ಸುದೀಪ್ ಇದಕ್ಕೂ ಕೌಂಟರ್ ಕೊಟ್ಟಿದ್ದಾರೆ.
ಗತ್ತಲ್ ಮಾಡಿ ಅಂತ ಇದ್ದೀನಿ. ನೋಡೋರು ನೋಡ್ತಾರೆ, ನೋಡದಿದ್ದವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ. ನೋಡೋರು ನೋಡಿನೇ ಇಷ್ಟು ಬಿಸ್ನೆಸ್ ಆಗ್ತದೆ ನಮ್ಮ ಪಿಕ್ಚರ್ ಅಲ್ಲಿ. ಈಗ for example, you won't believe, thirty lakhs people are not watching. If thirty to thirty six lakhs people watch a Kannada film, do you know how big it is? Average ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹಾಕೊಳ್ಳಿ, ಮೂವತ್ತಾರು ಲಕ್ಷ ಹಾಕೊಳ್ಳಿ, ರಿಪೀಟ್ ಆಡಿಯನ್ಸ್ ಇಲ್ಲದೆ ಸಾವಿರ ಬರ್ತವೆ ಹೋಗುತ್ತೆ. ನೀವು ನಮ್ಮ ಗತ್ತು ಬಿಟ್ಕೊಟ್ಟಿದ್ದ ದಿನ ನಾವು ನಾವಲ್ಲ ಸರ್.
ಒಟ್ನಲ್ಲಿ darshan ಹಾಗೂ ಸುದೀಪ್ ಸ್ನೇಹ ಅನ್ನೋದು ಮುಗಿದ ಅಧ್ಯಾಯ ಅನ್ನೋದು ಮತ್ತೊಮ್ಮೆ ಕನ್ಫರ್ಮ್ ಆದಂತಾಯ್ತು. Satish Kanakapura, film bureau, news eighteen.
ಆತ ರ್ಯಾಂಕ್ ಸ್ಟೂಡೆಂಟ್, ನೋಡೋದಕ್ಕೂ ಸಖತ್ತಾಗೇ ಇದ್ದ. ಆದ್ರೆ ಲವ್ವರ್ ಇಲ್ಲ ಅನ್ನೋ ಕೊರಗು ತುಂಬಾನೇ ಕಾಡ್ತಿತ್ತು. ಈ ನೋವಿನ ಜೊತೆಗೆ ಸಾಲದ ಚಿಂತೆ ಬೇರೆ. ಹೀಗಾಗಿ ತುಂಗಾ ನದಿ ಬಳಿ ಬೈಕ್ ಬಿಟ್ಟವ ನಾಪತ್ತೆಯಾಗಿದ್ದಾನೆ.
ನನಗಿಂತ ಚಿಕ್ಕೋರೆಲ್ಲ ಲವ್ನಲ್ಲಿ ಫುಲ್ ಬ್ಯುಸಿ, ಹುಡುಗಿಯೇ ಸಿಕ್ತಿಲ್ಲ ಅಂತ ರ್ಯಾಂಕ್ ಸ್ಟೂಡೆಂಟ್ ನಾಪತ್ತೆ. ಅಯ್ಯೋ ಭಗವಂತ, ಭೂಮಿ ಮೇಲೆ ಎಂತೆಂಥವ್ರಿದ್ದಾರಪ್ಪ. ಎಲ್ರಿಗೂ ಏನೇನೋ ಚಿಂತೆ ಇರುತ್ತೆ. ಒಳ್ಳೆ ಕೆಲಸ ಸಿಕ್ತಿಲ್ಲ, ಕಾಸು ಮಾಡೋದಕ್ಕಾಗ್ತಿಲ್ಲ, ರಾಯಲ್ ಆಗಿ ಬದುಕು ನಡೆಸೋದಕ್ಕಾಗ್ತಿಲ್ಲ ಅಂತ ಒಂದೇ ಕಣ್ಣಲ್ಲಿ ಗೊಳೋ ಅನ್ನೋರನ್ನ ನೋಡಿದ್ದೇವೆ. ಆದ್ರೆ ಈತ ಮಾತ್ರ ಸಖತ್ ಡಿಫ್ರೆಂಟ್. ಇವನಿಗೆ ಕಾಡ್ತಿರೋ ಚಿಂತೆಯೇ ಬೇರೆ. ನನಗಿಂತ ಚಿಕ್ಕೋರಿಗೆಲ್ಲ ಹುಡುಗೀರ್ ಸಿಕ್ಕರು, ಎಂತೆಂಥವ್ರೋ ಲವ್ನಲ್ಲಿ ಬ್ಯುಸಿಯಾಗಿ ಹೋದ್ರು, ನನಗ್ ಮಾತ್ರ ಒಂದೇ ಒಂದು ಅವರೇಜ್ ಫಿಗರು ಸಿಕ್ತಿಲ್ವಲ್ಲ ಅಂತ ಕೊರಗಿ ಕೊರಗಿ ಕಣ್ಮರೆಯಾಗಿದ್ದಾನೆ. ಅಜ್ಜಿಗೆ ಅರಿವೇ ಚಿಂತೆಯಾದ್ರೆ ಮೊಮ್ಮಗಳಿಗೆ ಅದೇನೋ ಚಿಂತೆ ಅಂತಾರಲ್ಲ, ಹಾಗಾಯ್ತು ಇವನ ಕಥೆ. ನೋಡೋದಕ್ಕೊಳ್ಳೆ ಚಾಕ್ಲೇಟ್ ಬಾಯ್ ನಂತಿದ್ದಾನೆ, ಆದ್ರೆ ಏನ್ ಬಂತು ಪ್ರಯೋಜನ? ಹೇಳ್ಕೊಳ್ಳೋದಕ್ಕೆ ಒಬ್ಳೇ ಒಬ್ಳು ಲವರ್ ಇಲ್ಲ. ತೀರ್ಥಹಳ್ಳಿಯ ಜೈದೀಪ್ ತುಂಬಾನೇ ಪ್ರತಿಭಾವಂತ, ಮೊದಲೇ ರ್ಯಾಂಕ್ ಸ್ಟೂಡೆಂಟ್. ಸ್ವಲ್ಪ ದಿನ ಕಳೆದಿದ್ರೆ ಒಂದೊಳ್ಳೆ ಕೆಲಸ ಕೂಡ ಸಿಕ್ತಿತ್ತೇನೋ. ಆದ್ರೆ ಇವನಿಗೆ ಪ್ರೀತಿ ಹುಚ್ಚು. ಜೊತೆಗಿದ್ದವರೆಲ್ಲ ಲವರ್ ಜೊತೆ ಜಾಲಿ ಟ್ರಿಪ್ ಹೊಡೀತಿದ್ದಾರೆ. ನಾನು ಎಷ್ಟು ದಿನ ಅಂತ ಹಿಂಗೇ ಸಿಂಗಲ್ ಆಗಿರೋದು ಅನ್ನೋ ಚಿಂತೆ ಶುರುವಾಗಿತ್ತು. ಜೊತೆಗೆ ಆನ್ಲೈನ್ ಟ್ರೇಡಿಂಗ್ನ ಹುಚ್ಚು ಹಿಡಿಸ್ಕೊಂಡವ ಸಿಕ್ಕಾಪಟ್ಟೆ ಹಣ ಕಳ್ಕೊಂಡಿದ್ದ. ಇದೆಲ್ಲದರ ನೋವು ಒಟ್ಟಿಗೆ ಕಾಡುವುದಕ್ಕೆ ಶುರುವಾಗಿದೆ. ಹೀಗಾಗಿ ಈ ಜೀವನವೇ ಸಾಕು ಅಂತ ವಾಟ್ಸಪ್ ಸ್ಟೇಟಸ್ ಹಾಕಿ ಕಣ್ಮರೆಯಾಗಿದ್ದಾನೆ.
ಅವನು ವಾಟ್ಸಪ್ ಸ್ಟೇಟಸಲ್ಲಿ ಮೇಲ್ನೋಟಕ್ಕೆ ಏನು ಮಾಹಿತಿ ಬರ್ತಾ ಇದೆ ಅಂತಂದರೆ, ಅವನು ಆನ್ಲೈನ್ ಟ್ರೇಡಿಂಗಲ್ಲಿ ತುಂಬ ಲಾಸ್ ಆಗಿಬಿಟ್ಟು ಆ, ಒಂದು ಮನನೊಂದು ಸಾಲ ಬಾಧೆ ತಾಳ್ದರೆ ನಾನು ಪ್ರಾಣ ತ್ಯಜಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟಸ್ ಹಾಕ್ಕೊಂಡು ಕಾಣೆಯಾಗಿರೋದು ಮಾಹಿತಿ ಇದೆ. ಅವನನ್ನು ಹುಡುಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನು ತನಿಖೆ ಹಂತದಲ್ಲಿ ಆ, ಇದೆ ಅದು ಪ್ರಕರಣ.
ಸೋಷಿಯಲ್ ಮೀಡಿಯಾ ಅನ್ನೋದು ಹದಿಹರಿಯದ ಯುವಕರ ಬದುಕನ್ನೇ ಸರ್ವನಾಶ ಮಾಡ್ತಿವೆ. ಈ ಬಗ್ಗೆ ಮನೋವೈದ್ಯರು ಏನ್ ಹೇಳ್ತಾರೆ ಕೇಳಿ.
ಈ ಲವ್ ಅಫೇರ್ಸ್ ಅಂತ ಏನ್ ಹೇಳ್ತೀವಿ, ಪ್ರೇಮ ಪ್ರಕರಣಗಳು ಅಂತ ಏನ್ ಹೇಳ್ತೀವಿ, ಅದು ಹದಿಹರೆಯದ ಮಕ್ಕಳಿಂದಲೇ ಈಗ ಆರಂಭವಾಗ್ತಾ ಇರೋದು ಒಂದು ಆತಂಕದ ಸಂಗತಿಯೇ. ಯಾಕಂದ್ರೆ ತಮ್ಮ ಆ, ಓದಿನ ಬಗ್ಗೆ, ತಮ್ಮ ಮುಂದಿನ ಗುರಿಗಳ ಬಗ್ಗೆ ಗಟ್ಟಿಯಾಗಿ ನೆಲೆಯನ್ನ ಬೆಳೆಸ್ಕೊಳ್ಬೇಕಾದಂತಹ ವಯಸ್ಸಿನಲ್ಲಿ ಅವರು ಆ ಕ್ಷಣಿಕವಾದ ಪ್ರೇಮದ ಆಕರ್ಷಣೆಗಳನ್ನ ಅದಕ್ಕೆ ಬಲಿಯಾಗ್ತಾ ಇರೋದು ತುಂಬಾ ಆತಂಕಕಾರಿಯಾದ ವಿಷಯ.
ಒಟ್ನಲ್ಲಿ ಬದುಕಿ ಬಾಳೋ ವಯಸ್ಸಲ್ಲಿ ಪ್ರೀತಿ ಹುಚ್ಚು ಹಿಡಿಸ್ಕೊಂಡವ ಏನಾದ ಅನ್ನೋದೇ ಯಕ್ಷಪ್ರಶ್ನೆ. ವಿನಯ್ ಪುರದಾಳು, ನ್ಯೂಸ್ ಏಟೀನ್, ಶಿವಮೊಗ್ಗ.
ಆತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಜನರ ಸಮಸ್ಯೆ ಆಲಿಸಪ್ಪ ಅಂದ್ರೆ ಬಿಟ್ಟಿ ಶೋ ಅಪ್ ಕೊಡ್ತಿದ್ದಾರೆ. ಎರಡೆರಡು ಬಾರಿ ಅಮಾನತಾದ್ರೂ ಆತನ ಶೋಕಿ ಮಾತ್ರ ಕಡಿಮೆ ಆಗಿಲ್ಲ.
ಅಲೆಲೆಲೆಲೆಲೆ, ಏನ್ ಬಿಲ್ಡಪ್ಪು, ಏನ್ ಗೆಟಪ್ಪು! ಇವ್ರ ಎಂಟ್ರಿ ನೋಡ್ತಿದ್ರೇನೆ ಸಿನಿಮಾ ತಾರೆಯರು ಒಂದು ಕ್ಷಣ ನಾಚ್ಕೊಳ್ಬೇಕು. ವೈಟ್ ಶರ್ಟ್, ವೈಟ್ ಪಂಚೆ, ಕುತ್ತಿಗೆಯಲ್ಲಿ ಆನೆ ಗಾತ್ರದ ಗೋಲ್ಡ್ ಚೈನ್, ಇಷ್ಟು ಸಾಲದು ಅಂತ ಕೈಗೊಬ್ಬ ಕಾಲ್ಗೊಬ್ಬ ಬಾಡಿಗಾರ್ಡ್, ಪಕ್ಕದಲ್ಲಿ ಸುರಸುಂದರಿ ಹೆಂಡತಿ ಬೇರೆ. ಎಲ್ಲ ಸೀನ್ ನೋಡ್ತಿದ್ರೆ ಇವ್ರ್ಯಾರೋ ಅಗರ್ಭ ಶ್ರೀಮಂತರೇ ಇರಬೇಕು ಅನ್ನಿಸುತ್ತೆ. ಆದ್ರೆ ಇವನೊಬ್ಬ ಪಿ ಡಿ ಒ. ಇಲ್ಲಿ ಮಾಡ್ತಿರೋದೆಲ್ಲ ಬರೀ ಬಿಲ್ಡಪ್. ನಿಯತ್ತಾಗಿ ದುಡಿದ ದುಡ್ಡಲ್ಲಿ ಮಾಡ್ತಿರೋ ಶೋಕಿ ಅನ್ನಿಸ್ತಿಲ್ಲ. ಎರಡೆರಡು ಬಾರಿ ಸಸ್ಪೆಂಡ್ ಆದ್ರೂ ಈ ಪಿ ಡಿ ಒ ದರ್ಬಾರ್ ಮಾತ್ರ ಕಡಿಮೆ ಆಗಿಲ್ಲ. ರೀಲ್ಸ್ ಹುಚ್ಚು, ಬಿಟ್ಟಿ ಬಿಲ್ಡಪ್, ಫುಲ್ ಮಿಂಚಿಂಗ್. ಸಸ್ಪೆಂಡ್ ಆದ್ರೂ ಕಮ್ಮಿ ಆಗಿಲ್ಲ ಪಿ ಡಿ ಒ ತಿರ್ಪೆ ಶೋಕಿ. ಹೀಗೆ ಅಂಗಿ ಬಿಚ್ಕೊಂಡು ಬಿಲ್ಡಪ್ ಕೊಡ್ತಿರೋ ಶೋಕಿವಾಲನ ಹೆಸರು ಶಶಿಗೌಡ ಅಂತ. ಮದ್ದೂರಿನ ಆತಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಅದೇನು ಅಭಿವೃದ್ಧಿ ಮಾಡಿದ್ದಾನೋ ದೇವರೇ ಬಲ್ಲ. ಸರ್ಕಾರಿ ಕೆಲಸ ಮಾಡೋದಕ್ಕಿಂತ ರೀಲ್ಸ್ ಮಾಡಿದ್ದೇ ಹೆಚ್ಚು. ಅಷ್ಟೇ ಯಾಕೆ, ಬಡವರ ಹಣವನ್ನ ದುರುಪಯೋಗ ಮಾಡಿದ ಆರೋಪದ ಮೇಲೆ ಎರಡೆರಡು ಬಾರಿ ಅಮಾನತು ಬೇರೆ ಆಗಿದ್ದಾನೆ. ಆದ್ರೂ ಈ ಬಿಲ್ಡಪ್ ರಾಜನಿಗೆ ಬುದ್ಧಿ ಬಂದಿಲ್ಲ. ಇನೋವಾ ಕಾರನ್ನ ಖರೀದಿ ಮಾಡ್ತಿರೋದನ್ನ ಸಿನಿಮಾ ಲೆವೆಲ್ಗೆ ಎಡಿಟಿಂಗ್ ಮಾಡಿಸಿದ್ದಾನೆ. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಜನ ಬಾಯಿಗೆ ಬಂದಂತೆ ಉಗೀತಿದ್ದಾರೆ.
ಇಂಥ ಒಬ್ಬ ಭ್ರಷ್ಟ ಪಿ ಡಿ ಒ ಏನು ಇವತ್ತು ಸಾರ್ವಜನಿಕ ಹಣವನ್ನು ದುರುಪಯೋಗ ಪಡಿಸ್ಕೊಂಡಂಥ ಹಣದಲ್ಲಿ ಇವತ್ತು ವಿನೋವಾ ಕಾರನ್ನು ಪರ್ಚೇಸ್ ಮಾಡಿ ಸೆಲೆಬ್ರಿಟಿಗಳು ಕೂಡ ನಾಚಿಸುವಂತೆ ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಇವತ್ತು ರೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಂಡ್ಯ ಜಿಲ್ಲಾ ಪಂಚಾಯತಿ ಸಿ ಇ ಒ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಸರ್ಕಾರಿ ಕೆಲಸದಲ್ಲಿದ್ದವರು ಈ ರೀತಿಯ ವಿಡಿಯೋಗಳನ್ನ ಮಾಡುವಂತಿಲ್ಲ. ಹಾಗೇನಾದ್ರೂ ಸಿನಿಮಾಟೋಗ್ರಫಿ ಮಾಡಿಸ್ಬೇಕು ಅಂತಿದ್ರೆ ಮೇಲಾಧಿಕಾರಿಗಳ ಅನುಮತಿ ಪಡೆಯೋದು ಕಡ್ಡಾಯ. ಆದ್ರೆ ಈ ಬಿಲ್ಡಪ್ ರಾಜ ಮಾತ್ರ ಯಾರ ಪರ್ಮಿಷನ್ನೂ ಪಡೆಯದೆ ಶೋಕಿ ಮಾಡ್ತಿದ್ದಾನೆ.
ಯಾವುದೇ ಸಿನಿಮ್ಯಾಟಿಕ್ಕು ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಅಂತ ಮಾಡಬೇಕಾದ್ರೂ ಸರ್ಕಾರದ ಇಂಟಿಮೇಷನ್ ಮಾಡಬೇಕಾಗುತ್ತೆ. ಮೇಲ್ನೋಟಕ್ಕೆ ಅದು for entertainment purposes cinematic representation ಥರ ಕಾಣ್ತಿದೆ. ಅದನ್ನು ನಾನು ತನಿಖೆ ಮಾಡಿಸೋದು, ಒಂದು ತಂಡದ ರಚನೆ ಮಾಡಿಕೊಂಡು ಅವರಿಗೆ ತನಿಖೆ ಮಾಡ್ತೇನೆ, ನೋಟಿಸ್ ಕೊಡ್ತೇನೆ.
ಸರ್ಕಾರಿ ಅಧಿಕಾರಿ ಅನ್ನಿಸ್ಕೊಂಡವರು ನಾಲ್ಕು ಜನರಿಗೆ ಮಾದರಿಯಾಗಿರ್ಬೇಕು. ಆದ್ರೆ ತಿರ್ಪೆ ಶೋಕಿ ಮಾಡೋದಕ್ಕೆ ಹೋದವನ ಮೇಲೀಗ ಮೇಲಾಧಿಕಾರಿಗಳ ಕಣ್ಣು ಬಿದ್ದಿದೆ. ಮುಂದೆ ಏನಾದ್ರೂ ಕ್ರಮ ಕೈಗೊಳ್ತಾರ ಕಾದು ನೋಡ್ಬೇಕು. Sunil Gowda, news eighteen, Mandya.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ರಾಯಚೂರಿನಲ್ಲಿ ಧಾರಾಕಾರ ಮಳೆಗೆ ಸೇತುವೆ ಕಟ್, ನೀರಿನಲ್ಲಿ ಸಂಚರಿಸಲಾಗದೆ ಸಾರ್ವಜನಿಕರ ಪರದಾಟ. ತಾತ್ಕಾಲಿಕ ಸೇತುವೆ ನಿರ್ಮಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಮಳೆಯಿಂದ ಹದಗೆಟ್ಟ ಆಟದ ಮೈದಾನ, ಕೆಸರು ಗದ್ದೆಯಂತಾದ ಮೈದಾನದಲ್ಲಿ ಶಾಲಾ ಕ್ರೀಡಾಕೂಟ. ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಕ್ರೀಡೆ ಆಯೋಜನೆ. ಮಾಜಿ ಸೈನಿಕನ ಮನೆಯಲ್ಲೇ ಕಳ್ಳರ ಕೈಚಳಕ, ಲಕ್ಷಾಂತರ ನಗದು ಚಿನ್ನಾಭರಣ ಕದ್ದು ಎಸ್ಕೇಪ್. ರಾಣೆಬೆನ್ನೂರಿನ ಚೆನ್ನೇಶ್ವರ ಬಡಾವಣೆಯಲ್ಲಿ ಘಟನೆ. ಗೋವಿನ ಸಗಣಿಯಿಂದ ಗಣೇಶ ಮೂರ್ತಿ ತಯಾರಿಕೆ, ಕೆಮಿಕಲ್ ಬಳಸದೆ ಮೂರ್ತಿ ತಯಾರಿಸಿದ ಬೀದರ್ ದಂಪತಿ. ಬೇಡಿಕೆ ಹೆಚ್ಚಾದ್ರೆ ಇನ್ನಷ್ಟು ಗಣಪನ ಮೂರ್ತಿಯ ತಯಾರಿಕೆಗೆ ಪ್ಲಾನ್. ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಸ್ಟಾರ್ ನಟರ ಭೇಟಿ, ದೇವರ ದರ್ಶನ ಪಡೆದ ಜೂನಿಯರ್ ಎನ್ಟಿಆರ್ ರಿಷಬ್ ಶೆಟ್ಟಿ. ನೆಚ್ಚಿನ ನಟರನ್ನ ನೋಡಿ ಅಭಿಮಾನಿಗಳು ಫುಲ್ ಖುಷ್. ಕೋಲಾರದ ಚಿಕ್ಕ ತಿರುಪತಿ ದೇಗುಲದಲ್ಲಿ ಶ್ರಾವಣ ಸಂಭ್ರಮ, ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ. ದೇವರ ದರ್ಶನ ಪಡೆದು ಭಕ್ತರು ಪುನೀತ.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.